ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನು ನಿನ್ನೆ ಚಿಕ್ಕಪೇಟೆಗೆ ಹೋಗಿದ್ದೆ. ನಾನು ಏನೇನೆಲ್ಲ ತೊಗೊಂಡು ಬಂದೆ, ನಿಮಗೂ ಯೂಸ್ಫುಲ್ ಆಗುತ್ತೆ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ನಾನು ಅಮ್ಮನವ್ರ ಮುಖವಾಡ ತಾಂಜಾವೂರು ಪೇಂಟಿಂಗ್ ಕೊಟ್ಟಿದ್ದೆ. ಅಂದರೆ ನಾನು ಫ್ರೈಡೇ ಕೊಟ್ಟಿದ್ದಕ್ಕೆ ನಿನ್ನೆ ಕೊಟ್ಟರವರು ನೋಡಿ. ಈ ರೀತಿ ಇದೆ, ತುಂಬ ಚೆನ್ನಾಗಿ ಬಂದಿದೆ ಅಮ್ಮನವ್ರದ್ದು ಮುಖವಾಡ ಅಂತೂ ನೋಡಿ, ತುಂಬಾ ಚೆನ್ನಾಗಿದೆ. 4 ಡೇಸ್ ಏನೋ ಆಯಿತು. ನಾನು ಫ್ರೈಡೇ ಕೊಟ್ಟಿದ್ದವ್ರಿಗೆ. ಪೇಂಟಿಂಗ್ ಅಂದರೆ ರಶ್ ಇದೆ, ತುಂಬ ಆಗೋದೇ ಇಲ್ಲ ಅಂದರು. ನಾ ಫ್ರೈಡೇ ಕೊಟ್ಟು ಬಂದು ಸ್ಯಾಟರ್ಡೇ ಎಲ್ಲ ಲಾಸ್ಟ್ ಮಾಡಿದಾರಂತೆ, ಈಸ್ಕೊಳ್ಳೋದಿಲ್ಲ ಮೇಡಮ್ ಅಂತ ಹೇಳಿದ್ರು. ಹಾಗಾಗಿ ನನಗೆ ನಿನ್ನೆ ಸಿಕ್ತು, ತುಂಬ ಚೆನ್ನಾಗಿ ಬಂದಿದೆ. ಶಾಪ್ ಹೆಸರು ಬಂದು ಶ್ರೀನಿವಾಸ ಅಂತ ಏನೋ ಇದೆ. ರಾಜ ಮಾರ್ಕೆಟಿಂದ ಒಂದು ಸ್ವಲ್ಪ ಒಳಗಡೆ ಹೋದರೆ ಅಲ್ಲಿ ಲೆಫ್ಟಲ್ಲೇ ಇದೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನೋಡಿ. ನಂತರ ಏನಪ್ಪ ಅಂದರೆ ನಾನು ಗಿಫ್ಟ್ ಕೊಡೋದಕ್ಕೆ, ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಅಂತ ನೋಡಿ ಈ ಥರ ಪರ್ಸ್ಗಳು ತೊಗೊಂಡು ಬಂದೆ. ಬ್ಲೌಸ್ ಪೀಸ್ ಎಲ್ಲ ಕೊಟ್ಟರೆ ತುಂಬ ಅಂದರೆ ಅವ್ರಿಗೆ ಅದು ಯೂಸ್ ಆಗೋದಿಲ್ಲ ಸರಿಗೆ, ಒಬ್ರು ಹೊಲ್ಸ್ಕೊಳ್ತಾರೆ, ಒಬ್ರು ಹೊಲ್ಸ್ಕೊಳ್ಳೋದಿಲ್ಲ. ಹಾಗಾಗಿ ಇದಾದರೆ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ನೋಡಿ ತುಂಬ ಚೆನ್ನಾಗಿದೆ. ಇದು ಬಂದು ಒಂದು 30 ರುಪೀಸ್ ಏನೋ ಬಿತ್ತು. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಪರ್ಸ್ಗಳಂತೂ. ನಾನು 30 ಪೀಸ್ ತೊಗೊಂಡು ಬಂದೆ. ನಂತರ ನೋಡಿ ಇದು ಹಿಂದೆ ಬ್ಯಾಕ್ಗ್ರೌಂಡು ಕಿರೀಟ ಥರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಇದು ನೋಡಿ. ಈ ಥರ ಇಟ್ಟರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇದೊಂದು ಕೂಡ ತಗೊಂಡೆ ನಾನು. ನಂತರ ನೋಡಿ ಅಮ್ಮನವ್ರಿಗೆ ಮೂಗ್ನತ್ತು ನಾನು ತಗೊಂಡು ಬಂದೆ. ಈ ರೀತಿ ಇದೆ ನೋಡಿ. ಪ್ರೆಸ್ಸಿಂಗು. ನಂತರ ಇದು ಗಮ್ಮು. ಅಂದರೆ ನಾನು ಜ್ಯುವೆಲರಿ ಏನೂ ಹಾಕ್ಸೋಕ್ಕೆ ಹೋಗಿಲ್ಲ ಮುಖವಾಡಕ್ಕೆ, ಅಂದರೆ ನಂದೇ ಇದೆ ಸ್ವಲ್ಪ, ಹಾಗಾಗಿ ಅದನ್ನೇ ಸ್ಟಿಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಗಮ್ಮು ಅಂತ ತೊಗೊಂಡು ಬಂದಿದ್ದೀನಿ ನೋಡಿ. ಇದು ಬಂದು ನಾನು ಸ್ವಲ್ಪ ಗುಂಡೆಲ್ಲ ಇತ್ತು, ಹಾಗಾಗಿ ನಾನೇ ಪೋಣಿಸ್ಕೊಳ್ಳೋಣ ಅಂತ ಬ್ಲಾಕ್ದೊಂದಿದೆ. ಬ್ಲಾಕ್ದು ಬಂದು ಅಮ್ಮನವ್ರಿಗೆ ಕರಿಮಣಿ ಏರ್ಸೋದಕ್ಕೆ ಅಂತ ತೊಗೊಂಡೆ ನಾನು. ಇದು ಕಲ್ಲರ್ ಹೋಗೋದಿಲ್ಲ, ಏನಿಲ್ಲ. ಒಂದು ನೋಡಿ ಈ ರೀತಿ ಒಂದು ಬಂದು 200 ರುಪೀಸ್ ಇದು ಬ್ಲ್ಯಾಕ್ ಕಲರ್ದು. ತುಂಬ ಚೆನ್ನಾಗಿದೆ, ಶೈನಿಂಗು ಅಷ್ಟೇ. ಕಡಿಮೆದೆಲ್ಲ ಅದು ಮೇಲ್ಗಡೆ ಸಿಪ್ಪೆ ಥರ ಇರುತ್ತಲ್ವ, ಅದೆಲ್ಲ ಎದ್ಬಿಡುತ್ತೆ ಅದು. ಹಾಗಾಗಿ ತುಂಬಾ ಚೆನ್ನಾಗಿದೆ. ತಾಳಿ ಇದೆ ಚಿನ್ನದ್ದು, ಅದನ್ನು ಪೋಣಿಸ್ಬಿಟ್ಟು ಹಾಕೋಣ ಅಂತ ಇದನ್ನು ತೊಗೊಂಡೆ.
ಇದೆಲ್ಲ ರಾಜ ಮಾರ್ಕೆಟಲ್ಲೇ ತೊಗೊಂಡೆ. ಇದು ಜ್ಯುವೆಲರಿ ಶಾಪಲ್ಲಿ ತೊಗೊಂಡಿದ್ದು ನಾನು. ನೋಡಿ, ಇದು ಬಂದು ಜೇಡ, ಅಂದರೆ ಗ್ರೀನ್ ಕಲರ್ದು. ಇದು ಬಂದು ನೋಡಿ, ಇದಿಷ್ಟು ಒನ್ ಲೇಯರ್ ಬಂದು 500 ರುಪೀಸ್ ತೊಗೊಂಡ್ರು ಅವರು. ತುಂಬಾ ಚೆನ್ನಾಗಿದೆ ಇದು. ಅಂದರೆ ಯಾವುದೇ ರೀತಿ ಮೇಲ್ಗಡೆ ಲೇಯರು ಸಿಪ್ಪೆ ಥರ ಇದೆಯಲ್ಲ, ಆ ಥರ ಇಲ್ಲ. ಇದು ತುಂಬಾ ಚೆನ್ನಾಗಿದೆ, 500 ರುಪೀಸು. ನೋಡಿ, ನಂತರ ನಾನು ಇದೊಂದು ಮಣೆ ಕೂಡ ತೊಗೊಂಡೆ. ನಾನು ಬಂದು ಮೂರು ಪೀಸೇನೋ ತೊಗೊಂಡೆ ನಾವು. ನನಗೊಂದು, ನನ್ನ ಫ್ರೆಂಡ್ಗೊಂದು, ನನ್ನ ತಮ್ಮಗೊಂದು ಅಂತ. ನೋಡಿ, ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಬಂದು ನಾನು ರಾಜ ಮಾರ್ಕೆಟಲ್ಲೇ ತೊಗೊಂಡಿದ್ದು, ಚಿಕ್ಕಪೇಟೆಯಲ್ಲಿ. ನೋಡಿ, ತುಂಬ ಚೆನ್ನಾಗಿದೆ ಇದು. ನೋಡಿ, ಇದು ಬಂದು ವುಡನ್ ಕಾಲು. ಇನ್ನೊಂದಿದೆ, ದೊಡ್ಡದಿದೆ, ಸ್ಕ್ವಯರ್ ಥರ ಇತ್ತು. ನಾನು ಅಗಲ ನೋಡಿ, ಈ ರೀತಿ ಬೇಕು ನನಗೆ ಅಂತ ನಾನು ಈ ರೀತಿ ತೊಗೊಂಡೆ ಅಷ್ಟೇ. ಇನ್ನೊಂದು ಸ್ಕ್ವಯರ್ ಟೈಪು ಕೂಡ ಇತ್ತು, ಅದನ್ನು ಕೆಲವರು ತೊಗೊಳ್ತಾ ಇದ್ರು. ಅದು ಇನ್ನೂ ತುಂಬಾ ಚೆನ್ನಾಗಿತ್ತು. ಅಷ್ಟು ಜಾಗ ಇಲ್ಲ ನಾನು ಮೇಲಿಡೋದಕ್ಕೆ ಅಂತ ನೋಡಿ ಈ ರೀತಿ ತೊಗೊಂಡೆ ನಾನು. ನಂತರ ಏನಪ್ಪ ಅಂದರೆ ನೋಡಿ, ಇದೊಂದು ವಾಸ್ದು ಫ್ಲವರ್. ನೋಡಿ, ಕಮಲ ಹೂದ್ದೆ ತೊಗೊಂಡೆ ನಾನು. ತುಂಬಾ ಚೆನ್ನಾಗಿದೆ ನೋಡಿ, ಇಟ್ಟರಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದೊಂದು ಪೀಸ್ ಕೂಡ ತೊಗೊಂಡೆ ನಾನು. ನಾನು ಬಂದು ಇದಿಷ್ಟನ್ನು ರಾಜ ಮಾರ್ಕೆಟಲ್ಲಿ ತೊಗೊಂಡಿದ್ದು ನಾನು, ಚಿಕ್ಕಪೇಟೆಯಲ್ಲಿ. ತುಂಬಾ ಚೆನ್ನಾಗಿದೆ. ಮುಖವಾಡ ಕೂಡ ಹೇಳ್ತಾ ಇದ್ರು ಅವರು, ಮೇಡಮ್ ಇನ್ನು ತೊಗೊಳೋದಿಲ್ಲ ನಾವು, ಪೇಂಟಿಂಗ್ ಮಾಡೋಕ್ಕಾಗೋದಿಲ್ಲ ಅಂತ. ನಾನು ಬಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ನೋಡಿದೆ ಶಿವುದು. ಅವರ ಫೋನ್ ಕೂಡ ಮಾಡಿದ್ದೆ, ಅವ್ರು ಪಿಕ್ ಮಾಡಲಿಲ್ಲ. ಹಾಗಾಗಿ ಅಲ್ಲೇ ಹೋಗೋಣ ಅಂತ ಅಲ್ಲಿ ಹೋಗಿ ನೋಡಿದ್ಕೆ ಅವರು ಇಲ್ಲ, ಕೆಲಸಗಾರೆಲ್ಲ ಊರಿಗೆ ಹೋಗಿದ್ದಾರೆ ಮೇಡಮ್ ಅಂತ ಹೇಳಿದ್ರು. ಸರಿ, ಇನ್ನೇನು ಮಾಡೋದು, ಚಿಕ್ಕಪೇಟೆಗೆ ಹೋಗಿ ಅಂತ ಅಂದ್ಬಿಟ್ಟು ನಾವು ಮತ್ತೆ ರಾಜ ಮಾರ್ಕೆಟ್ ಕಡೆ ಹೊರಟು. ಅಲ್ಲಿ ಹೋಗ್ಬಿಟ್ಟು ಒಂದು ಅಂಗಡಿ ಸಿಕ್ತು, ಶ್ರೀನಿವಾಸ ಅಂತ. ಅಲ್ಲಿ ಹೋಗ್ಬಿಟ್ಟು ಇದನ್ನೆಲ್ಲ ಮಾಡಿಕೊಟ್ರು ಪಾಪ ಅವರು, 4 ಡೇಸ್ ಟೈಮ್ ತೊಗೊಂಡು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲನೂ ಅಷ್ಟೇ. ಇದಿಷ್ಟು ಇವತ್ತಿನ ವಿಡಿಯೋ. ನಿಮಗೂ ಕೂಡ ಇಷ್ಟ ಆಗಿದ್ರೆ ವಿಡಿಯೋ ನೋಡಿ. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕು ಅನ್ನೋದನ್ನು ನಾನು ತೊಗೊಂಡು ಬಂದಿರೋದು ಇದಿಷ್ಟು.
ನೋಡಿ, ನಾನು ಈ ರೀತಿ ಮೂಗ್ನತ್ತು ಅಮ್ಮನವ್ರಿಗೆಲ್ಲ ತೊಗೊಂಡು ಬಂದಿದ್ದೆ. ಪೇಂಟಿಂಗ್ ನೋಡಿ, ತಂಜಾವೂರಿಂದು. ಎರಡು ಮುಖವಾಡಕ್ಕೂ ಮಾಡಿಸಿದ್ದು, ನನ್ನ ತಮ್ಮಂದು ಮತ್ತು ನೋಡಿ ನಮ್ಮದು ಮುಖವಾಡಕ್ಕೆ. ನಾನು ಲಾಸ್ಟ್ ಇಯರ್ ಆಂಟಿಗೆ ಸಹ ಮಾಡಿಸಿದೆ, ಹಾಗಾಗಿ ಬ್ಲ್ಯಾಕ್ ಇದೆ. ನೋಡಿ, ಆ ಒಂದು ಫುಲ್ ಸಿಲ್ವರ್ ಕಲರೇ ಇದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ಈ ರೀತಿ ಮಾಡಿಕೊಟ್ಟಿದ್ದಾರೆ. ಅಂಗಡಿ ಹೆಸರು ಬಂದು ನೋಡಿ, ಶ್ರೀನಿವಾಸ ಹ್ಯಾಂಡ್ ಕ್ರಾಫ್ಟ್. ನೋಡಿ, ಇದು ಬಂದು ರಾಜ ಮಾರ್ಕೆಟಲ್ಲಿರೋದು. ಅಂದರೆ ಎಂಟ್ರಿ ಆಗ್ತಿದ್ದಂಗೆ ಒಂದು ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ಹೋದರೆ ಅಲ್ಲೇ ಸಿಗುತ್ತೆ ಅಂಗಡಿ. ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿ ಎಲ್ಲ ಮುಖವಾಡ ಪೇಂಟಿಂಗ್ ಮಾಡಿ ಇಟ್ಟಿದ್ದಾರೆ ನೋಡಿ. ಜ್ಯುವೆಲರಿ ಕೂಡ ಹಾಕ್ಕೊಡ್ತಾರೆ ಇದೇ ರೀತಿ. ನಾನು ಜ್ಯುವೆಲರಿ ಏನು ಹಾಕ್ಸೋಕೆ ಹೋಗಿಲ್ಲ. ಇದಿಷ್ಟು ಇವತ್ತಿನ video. Thank you for watching.